Very good morning. ಆರನೇ ತರಗತಿಯ ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ ಅಧ್ಯಾಯವನ್ನು ಅಭ್ಯಾಸ ಮಾಡ್ತಾ ಇದ್ವಿ. ಹಾಗಾದರೆ ಅದರಲ್ಲಿ ಆಲ್ರೆಡಿ ಏನು ಮಾಡಿದ್ವಿ ಅಂದರೆ ಮೂರು ವಿಭಾಗಗಳನ್ನು ಅಭ್ಯಾಸ ಮಾಡಿದ್ವಿ. ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ ಮತ್ತು ಕಲಬುರಗಿ ವಿಭಾಗ. ಈಗೇನಪ್ಪ ಅಂದರೆ ಬೆಳಗಾವಿ ವಿಭಾಗದ ಬಗ್ಗೆ ಅಭ್ಯಾಸ ಮಾಡಬೇಕು. ಹಾಗಾದರೆ ಪ್ರಶ್ನೋತ್ತರಗಳನ್ನು ಒಂದೊಂದಾಗಿ ಅಭ್ಯಾಸ ಮಾಡ್ತಾ ಹೋಗೋಣ. ಮುಖ್ಯ ಪ್ರಶ್ನೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಬ್ರಿಟಿಷರ ವಿರುದ್ಧ ಹೋರಾಟ ನಡೆಸಿದ ರಾಣಿಯ ಹೆಸರೇನು? ಉತ್ತರ, ಬ್ರಿಟಿಷರ ವಿರುದ್ಧ ಹೋರಾಟ ನಡೆಸಿದ ರಾಣಿಯ ಹೆಸರು ಕಿತ್ತೂರು ರಾಣಿ ಚೆನ್ನಮ್ಮ. ಉಪಪ್ರಶ್ನೆ ಎರಡು, ಹಾವೇರಿ, ಗದಗ ಮತ್ತು ಬಾಗಲಕೋಟೆ ಹೊಸ ಜಿಲ್ಲೆಗಳು ಯಾವ ವರ್ಷ ರಚನೆಗೊಂಡವು? ಹಾವೇರಿ, ಗದಗ ಮತ್ತು ಬಾಗಲಕೋಟೆ ಹೊಸ ಜಿಲ್ಲೆಗಳು ಹತ್ತೊಂಬತ್ತು ನೂರ ತೊಂಬತ್ತೇಳು ರಂದು ರಚನೆಗೊಂಡವು. ಉಪಪ್ರಶ್ನೆ ಮೂರು, ಮಹಾತ್ಮ ಗಾಂಧೀಜಿ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ ಅಧಿವೇಶನ ಈ ವಿಭಾಗದ ಯಾವ ಜಿಲ್ಲೆಯಲ್ಲಿ ಯಾವ ವರ್ಷ ನಡೆಯಿತು? ಮಹಾತ್ಮ ಗಾಂಧಿ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ ಅಧಿವೇಶನ ಬೆಳಗಾವಿಯಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಂದು ನಡೆಯಿತು. ಹೌದಾ, ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ನಡೆಯಿತು. ಪ್ರಶ್ನೆ ನಾಲ್ಕು, ಬಾದಾಮಿಯು ಯಾವ ಅರಸು ಮನೆತನದ ರಾಜಧಾನಿಯಾಗಿತ್ತು? ಉತ್ತರ, ಬಾದಾಮಿಯು ಚಾಲುಕ್ಯರ ಅರಸು ಮನೆತನದ ರಾಜಧಾನಿಯಾಗಿತ್ತು. ಪ್ರಶ್ನೆ ಐದು, ಬೆಳಗಾವಿ ವಿಭಾಗದ ಎರಡು ಪ್ರಮುಖ ನದಿಗಳ ಹೆಸರನ್ನು ಬರೆಯಿರಿ. ಬೆಳಗಾವಿ ವಿಭಾಗದ ಎರಡು ಪ್ರಮುಖ ನದಿಗಳು ಕೃಷ್ಣಾ, ಮಲಪ್ರಭಾ, ಘಟಪ್ರಭಾ, ತುಂಗಭದ್ರಾ. ಪ್ರಶ್ನೆ ಆರು, ಈ ವಿಭಾಗದಲ್ಲಿರುವ ಪ್ರಮುಖ ವನ್ಯ ಮೃಗಧಾಮಗಳ ಹೆಸರನ್ನು ಬರೆಯಿರಿ. ಈ ವಿಭಾಗದಲ್ಲಿರುವ ಪ್ರಮುಖ ವನ್ಯ ಮೃಗಧಾಮಗಳು ಅಂಶಿ, ದಾಂಡೇಲಿ. ಉಪಪ್ರಶ್ನೆ ಏಳು, ಇಳಕಲ್ಲಿನಲ್ಲಿ ಯಾವ ಸಂಪನ್ಮೂಲ ದೊರೆಯುತ್ತದೆ? ಇಳಕಲ್ಲಿನಲ್ಲಿ ದೊರೆಯುವ ಸಂಪನ್ಮೂಲ ಗ್ರಾನೈಟ್. ಉಪಪ್ರಶ್ನೆ ಎಂಟು, ನಿತ್ಯ ಹರಿದ್ವರ್ಣ ಕಾಡುಗಳೆಂದರೆ ಯಾವುವು? ಉತ್ತರ, ಉಷ್ಣವಲಯದ ದಟ್ಟವಾದ ಬಹುಹಂತದ ಕಾಡುಗಳನ್ನು ಮತ್ತು ವರ್ಷಪೂರ್ತಿ ಹಸಿರಾಗಿರುವ ಕಾಡುಗಳನ್ನು ನಿತ್ಯ ಹರಿದ್ವರ್ಣ ಕಾಡುಗಳೆಂದು ಕರೆಯುತ್ತಾರೆ. ಉಪಪ್ರಶ್ನೆ ಒಂಬತ್ತು, ಬೆಳಗಾವಿ ವಿಭಾಗದ ಪ್ರಮುಖ ಜಲಪಾತಗಳನ್ನು ಹೆಸರಿಸಿ. ಉತ್ತರ, ಬೆಳಗಾವಿ ವಿಭಾಗದ ಪ್ರಮುಖ ಜಲಪಾತಗಳು ಗೋಕಾಕ್, ಮಾಗೋಡು, ದೇವಮಾಲಾ. ಉಪಪ್ರಶ್ನೆ ಹತ್ತು, ಬೆಳಗಾವಿ ವಿಭಾಗದ ಯಾವ ಜಿಲ್ಲೆಯಲ್ಲಿ ಕಬ್ಬಿಣದ ಅದಿರು ದೊರೆಯುತ್ತದೆ? ಉತ್ತರ, ಬೆಳಗಾವಿ ವಿಭಾಗದ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಬ್ಬಿಣದ ಅದಿರು ದೊರೆಯುತ್ತದೆ. ಪ್ರಶ್ನೆ ಹನ್ನೊಂದು, ಬೆಳಗಾವಿ ವಿಭಾಗದ ಜಿಲ್ಲೆಗಳಲ್ಲಿ ಬೆಳೆಯುವ ಪ್ರಮುಖ ಕೃಷಿ ಉತ್ಪನ್ನಗಳ್ಯಾವುವು? ಬೆಳಗಾವಿ ವಿಭಾಗದ ಜಿಲ್ಲೆಗಳಲ್ಲಿ ಬೆಳೆಯುವ ಪ್ರಮುಖ ಕೃಷಿ ಉತ್ಪನ್ನಗಳು ಭತ್ತ, ಹತ್ತಿ, ಮೆಕ್ಕೆಜೋಳ, ಬೇಳೆಕಾಳು, ಗೋಧಿ, ಶೇಂಗಾ, ಸಜ್ಜೆ, ಮೆಣಸಿನಕಾಯಿ.
ಉಪಪ್ರಶ್ನೆ ಹನ್ನೆರಡು, ಬೆಳಗಾವಿ ವಿಭಾಗದ ಯಾವ ಜಿಲ್ಲೆಯಲ್ಲಿ ಮೀನುಗಾರಿಕೆಯು ಜನರ ಪ್ರಮುಖ ಉದ್ಯೋಗವಾಗಿದೆ? ಬೆಳಗಾವಿ ವಿಭಾಗದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೀನುಗಾರಿಕೆಯು ಜನರ ಪ್ರಮುಖ ಉದ್ಯೋಗವಾಗಿದೆ. ಉಪಪ್ರಶ್ನೆ ಹದಿಮೂರು, ಬೆಳಗಾವಿ ವಿಭಾಗದ ಯಾವ ಜಿಲ್ಲೆಯಲ್ಲಿ ಬೀಜೋತ್ಪಾದನಾ ಕೇಂದ್ರಗಳಿವೆ? ಉತ್ತರ, ಬೆಳಗಾವಿ ವಿಭಾಗದ ಹಾವೇರಿ ಜಿಲ್ಲೆಯಲ್ಲಿ ಬೀಜೋತ್ಪಾದನಾ ಕೇಂದ್ರಗಳಿವೆ. ಉಪಪ್ರಶ್ನೆ ಹದಿನಾಲ್ಕು, ಬೆಳಗಾವಿ ವಿಭಾಗದ ಬ್ಯಾಡಗಿಯು ಯಾವ ಕೃಷಿ ಉತ್ಪನ್ನಕ್ಕೆ ಹೆಸರುವಾಸಿಯಾಗಿದೆ? ಬೆಳಗಾವಿ ವಿಭಾಗದ ಬ್ಯಾಡಗಿಯು ಮೆಣಸಿನಕಾಯಿ ಕೃಷಿ ಉತ್ಪನ್ನಕ್ಕೆ ಹೆಸರುವಾಸಿಯಾಗಿದೆ. ಉಪಪ್ರಶ್ನೆ ಹದಿನೈದು, ಬೆಳಗಾವಿ ವಿಭಾಗದ ಮೂವರು ಜ್ಞಾನಪೀಠ ಪ್ರಶಸ್ತಿ ವಿಜೇತ ಸಾಹಿತಿಗಳ ಹೆಸರನ್ನು ಬರೆಯಿರಿ. ಬೆಳಗಾವಿ ವಿಭಾಗದ ಮೂರು ಜ್ಞಾನಪೀಠ ಪ್ರಶಸ್ತಿ ವಿಜೇತ ಸಾಹಿತಿಗಳು the Ra Bendre, V Kri Gokak, Girish Karnad. ಉಪಪ್ರಶ್ನೆ ಹದಿನಾರು, ಬೆಳಗಾವಿ ವಿಭಾಗದ ಮೂರು ಪ್ರಸಿದ್ಧ ಸಂಗೀತಗಾರರ ಹೆಸರನ್ನು ಬರೆಯಿರಿ. ಉತ್ತರ, ಬೆಳಗಾವಿ ವಿಭಾಗದ ಮೂರು ಪ್ರಸಿದ್ಧ ಸಂಗೀತಗಾರರು ಭೀಮಸೇನ್ ಜೋಶಿ, ಮಲ್ಲಿಕಾರ್ಜುನ್ ಮನ್ಸೂರ್, ಗಂಗೂಬಾಯಿ ಹಾನಗಲ್. ಉಪಪ್ರಶ್ನೆ ಹದಿನೇಳು, ಬೆಳಗಾವಿ ಪ್ರದೇಶದ ಎರಡು ಪ್ರಸಿದ್ಧ ನಾಟಕ ಪ್ರಕಾರಗಳ ಹೆಸರನ್ನು ಬರೆಯಿರಿ. ಬೆಳಗಾವಿ ಪ್ರದೇಶದ ಎರಡು ಪ್ರಸಿದ್ಧ ನಾಟಕ ಪ್ರಕಾರಗಳು ಯಕ್ಷಗಾನ, ದೊಡ್ಡಾಟ, ಸಣ್ಣಾಟ, ಶ್ರೀಕೃಷ್ಣ ಪಾರಿಜಾತ. ಉಪಪ್ರಶ್ನೆ ಹದಿನೆಂಟು, ಬೆಳಗಾವಿ ವಿಭಾಗದ ಯಾವ ಜಿಲ್ಲೆಯಲ್ಲಿ ಕರ್ನಾಟಕ ಕಾನೂನು ವಿಶ್ವವಿದ್ಯಾಲಯವಿದೆ? ಉತ್ತರ, ಬೆಳಗಾವಿ ವಿಭಾಗದ ಹುಬ್ಬಳ್ಳಿ ಜಿಲ್ಲೆಯಲ್ಲಿ ಕರ್ನಾಟಕ ಕಾನೂನು ವಿಶ್ವವಿದ್ಯಾಲಯವಿದೆ. ಉಪಪ್ರಶ್ನೆ ಹತ್ತೊಂಬತ್ತು, ಗ್ರಾಮೀಣ ಪ್ರದೇಶದಲ್ಲಿ ಸರ್ಕಾರ ಸ್ಥಾಪಿಸಿರುವ ಆರೋಗ್ಯ ಕೇಂದ್ರಗಳ ಹೆಸರೇನು? ಉತ್ತರ, ಗ್ರಾಮೀಣ ಪ್ರದೇಶದಲ್ಲಿ ಸರ್ಕಾರ ಸ್ಥಾಪಿಸಿರುವ ಆರೋಗ್ಯ ಕೇಂದ್ರಗಳು ಪ್ರಾಥಮಿಕ ಆರೋಗ್ಯ ಕೇಂದ್ರ, ಆರೋಗ್ಯ ಉಪಕೇಂದ್ರ. ಉಪಪ್ರಶ್ನೆ ಇಪ್ಪತ್ತು, ಬೆಳಗಾವಿ ವಿಭಾಗದ ಯಾವ ಜಿಲ್ಲೆಯಲ್ಲಿ ತೋಟಗಾರಿಕೆ ವಿಶ್ವವಿದ್ಯಾಲಯವಿದೆ? ಬೆಳಗಾವಿ ವಿಭಾಗದ ಬಾಗಲಕೋಟೆ ಜಿಲ್ಲೆಯಲ್ಲಿ ತೋಟಗಾರಿಕೆ ವಿಶ್ವವಿದ್ಯಾಲಯವಿದೆ. ಉಪಪ್ರಶ್ನೆ ಇಪ್ಪತ್ತೊಂದು, ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಮಹಿಳಾ ವಿಶ್ವವಿದ್ಯಾಲಯ ಎಲ್ಲಿ ಆರಂಭಿಸಲಾಗಿದೆ? ಉತ್ತರ, ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಮಹಿಳಾ ವಿಶ್ವವಿದ್ಯಾಲಯವನ್ನು ವಿಜಯಪುರದಲ್ಲಿ ಆರಂಭಿಸಲಾಗಿದೆ. ಉಪಪ್ರಶ್ನೆ ಇಪ್ಪತ್ತೆರಡು, ಬೆಳಗಾವಿ ವಿಭಾಗದ ಯಾವ ರಾಣಿಯು ಬ್ರಿಟಿಷರ ವಿರುದ್ಧ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಹೋರಾಟ ನಡೆಸಿದಳು? ಬೆಳಗಾವಿ ವಿಭಾಗದ ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಹೋರಾಟ ನಡೆಸಿದಳು. ಉಪಪ್ರಶ್ನೆ ಇಪ್ಪತ್ತ್ಮೂರು, ಮೂವರು ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರು ಬರೀರಿ. ಯಾವ ವಿಭಾಗದ್ದು? ಬೆಳಗಾವಿ ವಿಭಾಗದ್ದು. ಹಾಗಾದರೆ ಬೆಳಗಾವಿ ವಿಭಾಗದ ಮೂರು ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರು ಸಿದ್ದಪ್ಪ ಕಂಬಳಿ, ಆಲೂರು ವೆಂಕಟರಾಯರು, ಹರ್ಡೇಕರ್ ಮಂಜಪ್ಪ.
ಉಪಪ್ರಶ್ನೆ ಇಪ್ಪತ್ನಾಲ್ಕು, ಬೆಳಗಾವಿ ವಿಭಾಗದಲ್ಲಿ ಪತ್ರಿಕೋದ್ಯಮದಲ್ಲಿ ಅಪಾರ ಕಾಣಿಕೆ ನೀಡಿದ ಇಬ್ಬರು ಪ್ರಮುಖ ಹೆಸರು ಬರೆಯಿರಿ. ಬೆಳಗಾವಿ ವಿಭಾಗದಲ್ಲಿ ಪತ್ರಿಕೋದ್ಯಮದಲ್ಲಿ ಅಪಾರ ಕಾಣಿಕೆ ನೀಡಿದ ಇಬ್ಬರು ಪ್ರಮುಖರು ಪಗು ಹಳಕು ಪಗು ಹಳಕಟ್ಟಿ, ಪಾಟೀಲ್ ಪುಟ್ಟಪ್ಪ, ಮೊಹರೆ ಹನುಮಂತರಾಯ್. ಮುಖ್ಯ ಪ್ರಶ್ನೆ ಎರಡು, ಖಾಲಿ ಜಾಗ ಭರ್ತಿ ಮಾಡಿ. ಒಂದು, ಬೆಳಗಾವಿ ವಿಭಾಗದ ಜಿಲ್ಲೆಗಳು ಡ್ಯಾಶ್ ವರ್ಷ ಕರ್ನಾಟಕದಲ್ಲಿ ವಿಲೀನಗೊಂಡವು. ಬೆಳಗಾವಿ ವಿಭಾಗದ ಜಿಲ್ಲೆಗಳು ಹತ್ತೊಂಬತ್ತು ನೂರ ಐವತ್ತಾರರಂದು ಕರ್ನಾಟಕದಲ್ಲಿ ವಿಲೀನಗೊಂಡವು. ಹಾಗಾದರೆ ಇಲ್ಲಿವರೆಗೂ ನಾವು ಏನಪ್ಪ ಅಂದರೆ ನಮ್ಮ ಕರ್ನಾಟಕ, ನಮ್ಮ ಹೆಮ್ಮೆಯ ಕರ್ನಾಟಕ ಮತ್ತು ಅದರ ವಿಭಾಗಗಳನ್ನು ಅಭ್ಯಾಸ ಮಾಡಿದ್ವಿ. ಇನ್ನು ಇತಿಹಾಸ ಅನುಬಂಧ ಒಂದು, ವೇದ ಕಾಲದ ಸಂಸ್ಕೃತಿ ಬಗ್ಗೆ ಅಭ್ಯಾಸ ಮಾಡಬೇಕು. ಅಭ್ಯಾಸಗಳು. ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ನಾಲ್ಕು ವೇದಗಳು ಯಾವುವು? ಉತ್ತರ, ವೇದಗಳು ನಾಲ್ಕು: ಋಗ್ವೇದ, ಯಜುರ್ವೇದ, ಅಥರ್ವಣ ವೇದ ಮತ್ತು ಸಾಮವೇದ. ಉಪಪ್ರಶ್ನೆ ಎರಡು, ಋಗ್ವೇದ ಕಾಲದ ದೇವರುಗಳ ಹೆಸರನ್ನು ಬರೆಯಿರಿ. ಋಗ್ವೇದ ಕಾಲದಲ್ಲಿ ಇಂದ್ರ, ಸೂರ್ಯ, ಸೋಮ, ವರುಣ, ಮಿತ್ರ, ಯಮ, ಅಶ್ವಿನಿ ಮುಂತಾದ ದೇವತೆಗಳನ್ನು ಆರಾಧಿಸುತ್ತಿದ್ದರು. ಉಪಪ್ರಶ್ನೆ ಮೂರು, ನಾಲ್ಕು ವರ್ಣಗಳನ್ನು ಹೆಸರಿಸಿ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ವೇದಕಾಲದ ಇಬ್ಬರು ಶ್ರೇಷ್ಠ ಮಹಿಳಾ ವಿದ್ವನ್ಮಣಿಗಳು ಯಾರು? ಉದಾ ಘೋಷ ಮತ್ತು ಅಪಾಲ. ಭಾರತದ ಪ್ರಾಚೀನ ಮಹಾಕಾವ್ಯಗಳು ಯಾವುವು? ಇವುಗಳನ್ನು ರಚಿಸಿದವರು ಯಾರು? ಓಕೆ, ರಾಮಾಯಣ ಮತ್ತು ಮಹಾಭಾರತ ಇವು ಭಾರತದ ಪ್ರಾಚೀನ ಮಹಾಕಾವ್ಯಗಳು. ವಾಲ್ಮೀಕಿ ರಾಮಾಯಣವನ್ನು ರಚಿಸಿದ್ದಾನೆ. ಮಹಾಭಾರತವನ್ನು ವೇದವ್ಯಾಸ ರಚನೆ ಮಾಡಿದ್ದಾರೆ. ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ. ಮುಖ್ಯ ಪ್ರಶ್ನೆ ಒಂದು, ಸಾರಿ ಉಪಪ್ರಶ್ನೆ ಒಂದು, ಪೂರ್ವ ವೇದ ಕಾಲದ ಸಮಾಜಕ್ಕೂ ಉತ್ತರ ವೇದ ಕಾಲದ ಸಮಾಜಕ್ಕೂ ಇರುವ ವ್ಯತ್ಯಾಸಗಳೇನು? ಪೂರ್ವ ವೇದ ಕಾಲದ ಸಮಾಜಕ್ಕೂ ಉತ್ತರ ವೇದಕ್ಕೆ ವೇದ ಕಾಲದ ಸಮಾಜಕ್ಕೂ ಇರುವಂಥ ವ್ಯತ್ಯಾಸಗಳು ನೋಡ್ರಿ. ಪೂರ್ವ ವೇದ ಕಾಲ ಸಮಾಜ, ಈ ಕಾಲದಲ್ಲಿ ಮುಖ್ಯಸ್ಥನಾದ ರಾಜನ್ ಸರ್ವಾಧಿಕಾರಿಯಾಗಿರಲಿಲ್ಲ. ಉತ್ತರ ವೇದ ಕಾಲದ ಸಮಾಜ, ಈ ಕಾಲದಲ್ಲಿ ರಾಜನ್ ಬಲಿಷ್ಠನಾದನು. ಪೂರ್ವ ವೇದ ಕಾಲ ಸಮಾಜ, ರಾಜನ್ ಸರ್ವಾಧಿಕಾರಿಯಾಗಿರಲಿಲ್ಲ, ರಾಜತ್ವವು ವಂಶ ಪಾರಂಪರ್ಯವೂ ಆಗಿರಲಿಲ್ಲ. ಆದರೆ ಉತ್ತರ ವೇದ ಕಾಲದ ಸಮಾಜದಲ್ಲಿ ರಾಜತ್ವವು ವಂಶ ಪಾರಂಪರ್ಯವಾಯಿತು. ಪೂರ್ವ ವೇದ ಕಾಲದಲ್ಲಿ ಮಹಿಳೆಯರಿಗೆ ಸಮಾಜದಲ್ಲಿ ಸೂಕ್ತ ಸ್ಥಾಮಾನ ಸ್ಥಾನಮಾನಗಳಿದ್ದವು. ಉತ್ತರ ವೇದ ಕಾಲದಲ್ಲಿ ಸ್ತ್ರೀಯರ ಸ್ಥಾನಮಾನದಲ್ಲಿ ಭಾರಿ ಕುಸಿತ ಉಂಟಾಯಿತು. ಇನ್ನು ಕೆಳಗಿನ ಎ ಪಟ್ಟಿ ಮತ್ತು ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ ಬರೆಯಿರಿ. ಎ ಪಟ್ಟಿ ಮತ್ತು ಬಿ ಪಟ್ಟಿ ನೋಡ್ರಿ, ಹೌದಾ? ಸೋಮ ಏನು ಸೋಮ ಸೋಮ ಏನಪ್ಪ ಅಂದರೆ ಆರ್ಯರಿಗೆ ಪರಿಚಯವಿದ್ದ ಪಾನೀಯ, ಅದನ್ನು ಮದಿರೆ ಅಂತ ಕೂಡ ಕರೀತಾರೆ. ಆಮೇಲೆ ರಾಜನ್, ರಾಜನ್ ಬಣದ ಮುಖ್ಯಸ್ಥ. ಇನ್ನು ಏನಪ್ಪ ಅಂದರೆ ಸಭಾ, ಸಭಾ ರಾಜಕೀಯ ಸಂಸ್ಥೆ, ಸಭಾ ರಾಜಕೀಯ ಸಂಸ್ಥೆ. ಅಶ್ವಮೇಧ, ಅಶ್ವಮೇಧ ಒಂದು ಯಾಗ, ಹೌದಾ, ಶ್ರೀರಾಮ ಕೈಗೊಂಡಿದ್ದ. ವಾಲ್ಮೀಕಿ, ವಾಲ್ಮೀಕಿ ರಾಮಾಯಣವನ್ನು ರಚಿಸಿದವನು, ಹೌದಾ. ಹಂಗಾರೆ ಈ ರೀತಿಯಾಗಿ ಮ್ಯಾಚ್ ಆಗ್ತಾವೆ, ಒಂದು ಸ್ವಲ್ಪ ಇದನ್ನು ನೋಡ್ಕೊಳ್ರಿ ಅಂತ ಹೇಳ್ತಾ ನೆಕ್ಸ್ಟ್ ಇತಿಹಾಸ ಅನುಬಂಧ ಎರಡು, ಹೊಸ ಧರ್ಮಗಳ ಉದಯ ಅಭ್ಯಾಸ. ಮುಖ್ಯ ಪ್ರಶ್ನೆ ಒಂದರಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ ಅಂತ ಕೇಳಿದಾನ. ಹಾಗಾದರೆ ಗೌತಮ ಬುದ್ಧನು ಡ್ಯಾಶ್ ಎಂಬಲ್ಲಿ ಜನಿಸಿದನು. ಗೌತಮ ಬುದ್ಧನು ಸಾರನಾಥ ಎಂಬಲ್ಲಿ ಜನಿಸಿದನು. ಉಪಪ್ರಶ್ನೆ ಎರಡು, ಬುದ್ಧನು ತನ್ನ ಉಪದೇಶವನ್ನು ಡ್ಯಾಶ್ ಭಾಷೆಯಲ್ಲಿ ಬೋಧಿಸಿದನು. ಬುದ್ಧನು ತನ್ನ ಉಪದೇಶವನ್ನು ಪಾಲಿ ಭಾಷೆಯಲ್ಲಿ ಬೋಧಿಸಿದನು. ಉಪಪ್ರಶ್ನೆ ಮೂರು, ಜಿನ ಎಂದರೆ ಡ್ಯಾಶ್ವನ್ನು ಗೆದ್ದವನು ಎಂದರ್ಥ. ಜಿನ ಎಂದರೆ ಮೋಹವನ್ನು ಗೆದ್ದವನು ಎಂದರ್ಥ. ಉಪಪ್ರಶ್ನೆ ನಾಲ್ಕು, ಜೈನ ಧರ್ಮದ ಇಪ್ಪತ್ತ್ಮೂರನೇ ತೀರ್ಥಂಕರ ಡ್ಯಾಶ್, ಹೌದಾ, ಜೈನ ಧರ್ಮದ ಇಪ್ಪತ್ತ್ಮೂರನೇ ತೀರ್ಥಂಕರ ಪಾರ್ಶ್ವನಾಥ, ಇಪ್ಪತ್ನಾಲ್ಕನೇ ತೀರ್ಥಂಕರ ಮಹಾವೀರ, ಮೊದಲನೇ ತೀರ್ಥಂಕರ ಋಷಭದೇವ. ಐದನೇ ಪ್ರಶ್ನೆ, ಜೈನ ಧರ್ಮದಲ್ಲಿ ಬಿಳಿ ವಸ್ತ್ರ ಧರಿಸುವವರು ಡ್ಯಾಶ್ ಪಂಥೀಯರು ಶ್ವೇತಾಂಬರ. ಎರಡು ಪಂಗಡಗಳು ಬರ್ತಾವಲ್ಲಿ, ದಿಗಂಬರ ಮತ್ತು ಶ್ವೇತಾಂಬರ, ಹೌದಾ, ಶ್ವೇತಾಂಬರ. ನೆಕ್ಸ್ಟ್ ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಉಪಪ್ರಶ್ನೆ ಒಂದು, ಗೌತಮ ಬುದ್ಧನು ಜನಿಸಿದ ಸ್ಥಳ ಯಾವುದು? ಉತ್ತರ, ಗೌತಮ ಬುದ್ಧನು ನೇಪಾಳದ ಕಪಿಲವಸ್ತು ಸಮೀಪದ ಲುಂಬಿನಿಯಲ್ಲಿ ಜನಿಸಿದನು. ಉಪಪ್ರಶ್ನೆ ಎರಡು, ಗೌತಮ ಬುದ್ಧನ ತಂದೆ ತಾಯಿ ಯಾರು? ಉತ್ತರ, ಬುದ್ಧನ ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಉಪಪ್ರಶ್ನೆ ಮೂರು, ಗೌತಮ ಬುದ್ಧನು ತನ್ನ ಮೊದಲ ಉಪದೇಶವನ್ನು ಎಲ್ಲಿ ನೀಡಿದನು? ಉತ್ತರ, ಗೌತಮ ಬುದ್ಧನು ಉತ್ತರ ಪ್ರದೇಶದ ವಾರಣಾಸಿಯ ಬಳಿ ಸಾರನಾಥ ಎಂಬಲ್ಲಿ ತನ್ನ ಮೊದಲ ಉಪದೇಶವನ್ನು ನೀಡಿದನು. ಉಪಪ್ರಶ್ನೆ ನಾಲ್ಕು, ಧರ್ಮಚಕ್ರ ಪ್ರವರ್ತನ ಎಂದರೇನು? ಉತ್ತರ, ಬುದ್ಧನು ಉತ್ತರ ಪ್ರದೇಶದ ವಾರಣಾಸಿಯ ಬಳಿ ಸಾರನಾಥ ಎಂಬಲ್ಲಿ ತನ್ನ ಮೊದಲ ಉಪದೇಶವನ್ನು ಐದು ಶಿಷ್ಯರಿಗೆ ನೀಡಿದನು. ಈ ಘಟನೆಯನ್ನು ಧರ್ಮಚಕ್ರ ಪ್ರವರ್ತನ ಎಂದು ಕರೆಯುತ್ತಾರೆ. ಉಪಪ್ರಶ್ನೆ ಐದು, ಮಹಾವೀರನು ಯಾವ ಸ್ಥಳದಲ್ಲಿ ಜನಿಸಿದನು? ಉತ್ತರ, ಮಹಾವೀರನು ವೈಶಾಲಿ ಸಮೀಪದ ಕುಂಡಲ ಗ್ರಾಮದಲ್ಲಿ, ಕುಂದ ಅಂತ ಕರಿತೀವಿ ಅದನ್ನು, ಜನಿಸಿದನು. ಉಪಪ್ರಶ್ನೆ ಆರು, ಮಹಾವೀರನ ತಂದೆ ತಾಯಿ ಯಾರು? ಮಹಾವೀರನ ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ. ಉಪಪ್ರಶ್ನೆ ಏಳು, ಮಹಾವೀರನು ಏನೆಂದು ಬೋಧಿಸಿದನು? ಉತ್ತರ, ವರ್ಧಮಾನ ಮಹಾವೀರನು ಹಿಂಸೆ, ಕಳ್ಳತನ, ಸಂಪತ್ತಿನ ಸಂಗ್ರಹ ಮಾಡದಿರಲು, ಸುಳ್ಳು ಹೇಳದಿರಲು ತನ್ನ ಅನುಯಾಯಿಗಳಿಗೆ ಬೋಧಿಸಿದನು. ಅಲ್ಲದೆ ಬ್ರಹ್ಮಚರ್ಯವನ್ನು ಆಚರಿಸಲು ಕರೆ ನೀಡಿದನು. ಉಪಪ್ರಶ್ನೆ ಎಂಟು, ಜೈನ ಧರ್ಮದ ಎರಡು ಪಂಥಗಳು ಯಾವುವು? ಶ್ವೇತಾಂಬರ ಮತ್ತು ದಿಗಂಬರ.
ಉಪಪ್ರಶ್ನೆ ಒಂಬತ್ತು, ಪ್ರಾಚೀನ ಭಾರತದಲ್ಲಿ ಪ್ರಮುಖವಾಗಿದ್ದ ಗಣರಾಜ್ಯವನ್ನು ಹೆಸರಿಸಿ. ವಜ್ಜಿ ಅಥವಾ ರೊಜಿ ಅಂತ ಕರೀತಾರೆ ಅದನ್ನು. ಮುಖ್ಯ ಪ್ರಶ್ನೆ ಮೂರು, ಕೆಳಗಿನ ಪ್ರಶ್ನೆಗಳಿಗೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ. ಬುದ್ಧನ ಉಪದೇಶಗಳೇನು? ಶುದ್ಧ ಜೀವನ ಮತ್ತು ಚಿಂತನೆಗಳ ಮೂಲಕ ಜ್ಞಾನವನ್ನು ಗಳಿಸುವುದೇ ಬುದ್ಧನ ಉಪದೇಶಗಳ ಗುರಿಯಾಗಿತ್ತು. ಬುದ್ಧನು ಇದನ್ನು ಧಮ್ಮ ಎಂದು ಕರೆದನು. ಜಗತ್ತು ಅಪಾರ ದುಃಖದಿಂದ ಕೂಡಿದೆ. ಆಸೆಯೇ ದುಃಖದ ಮೂಲ. ಆಸೆಯನ್ನು ಜಯಿಸಿದವರು ನಿರ್ವಾಣ ಮುಕ್ತಿ ಹೊಂದುವರು. ದುಃಖದ ನಿವಾರಣೆಗಾಗಿ ಒಳ್ಳೆಯ ನೋಟ, ಒಳ್ಳೆಯ ನಿರ್ವಾಣ ಮುಕ್ತಿ ಹೊಂದುವರು. ದುಃಖದ ನಿವಾರಣೆಗಾಗಿ ಒಳ್ಳೆಯ ನೋಟ, ಒಳ್ಳೆಯ ಸಂಕಲ್ಪ, ಒಳ್ಳೆಯ ಮಾತು, ಒಳ್ಳೆಯ ಕಾರ್ಯ ಮೊದಲಾದ ಎಂಟು ಮಾರ್ಗಗಳನ್ನು, ಅಷ್ಟಾಂಗ ಮಾರ್ಗಗಳನ್ನು ಸೂಚಿಸಿದನು. ಇದನ್ನು ಅಷ್ಟಾಂಗ ಮಾರ್ಗ ಎಂದು ಕರೆಯುವರು. ಇನ್ನು ಮುಖ್ಯ ಪ್ರಶ್ನೆ ನಾಲ್ಕು, ಕೆಳಗಿನ ಎ ಪಟ್ಟಿ ಮತ್ತು ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ ಬರೆಯಿರಿ. ಹೌದಾ? ಗೌತಮ ಬುದ್ಧ ಗೌತಮ ಬುದ್ಧ ಬೌದ್ಧ ಧರ್ಮದ ಸ್ಥಾಪಕ, ಬೌದ್ಧ ಧರ್ಮದ ಸ್ಥಾಪಕ. ಮಹಾವೀರ, ಹೌದಾ, ಜೈನ ಧರ್ಮದ ಸ್ಥಾಪಕ ಅಂತ ಕೊಟ್ಟಿದ್ದಾರೆ. ಜೈನ ಧರ್ಮದ ಸ್ಥಾಪಕ ಅಲ್ಲ ಯಾರು? ಮಹಾವೀರ. ಹೌದಾ? ಜೈನ ಧರ್ಮದ ಸ್ಥಾಪಕ ಹಂಗೆ ನೋಡಿದ್ರೆ ಋಷಭದೇವ ಮೊದಲನೇ ತೀರ್ಥಂಕರ. ಹೌದಾ? ಮಹಾವೀರ ಏನಪ್ಪ ಅಂದರೆ ಜೈನ ಧರ್ಮದ ಇಪ್ಪತ್ನಾಲ್ಕನೇ ತೀರ್ಥಂಕರ. ಅದು ಹಾಗೆ ಏನಪ್ಪ ಅಂದ್ರೆ ನಡೀತಾ ಇದೆ, ಇರಲಿ. ಇನ್ನು ಉಪಪ್ರಶ್ನೆ ಮೂರು, ವಜ್ಜಿ. ವಜ್ಜಿ ಇದೇನಪ್ಪ ಅಂದರೆ ಗಣರಾಜ್ಯ. ಅದಾದ ನಂತರ ಶ್ರವಣ ಬೆಳಗೊಳ, ಶ್ರವಣ ಬೆಳಗೊಳ ಜೈನರ ಧಾರ್ಮಿಕ ಕೇಂದ್ರ. ಆಮೇಲೆ ತ್ರಿಪೀಠಕ, ತ್ರಿಪೀಠಕ ಬೌದ್ಧರ ಪವಿತ್ರ ಪವಿತ್ರ ಗ್ರಂಥಗಳು. ಇನ್ನು ಇತಿಹಾಸ ಅಧ್ಯಾಯ ಮೂರು, ಹೌದಾ? ಇತಿಹಾಸ ಅಧ್ಯಾಯ ಮೂರು ಇದನ್ನೇನು ಮಾಡೋಣಪ್ಪ ಅಂದರೆ ನೆಕ್ಸ್ಟ್ ಕ್ಲಿಪ್ಪಲ್ಲಿ ನಿಮ್ಮ ಜೊತೆ ನಾನು ಡಿಸ್ಕಸ್ ಮಾಡ್ತೀನಿ ಅಂತ ಹೇಳ್ತಾ, ಹೌದಾ? ಇಲ್ಲಿವರೆಗೂ ನಾವೇನು ಮಾಡಿದ್ವಿ ಅಂದರೆ ಅನುಬಂಧ ಒಂದು, ಅನುಬಂಧ ಎರಡು ಮತ್ತು ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ ಏನು ಬೆಳಗಾವಿ ವಿಭಾಗವನ್ನು ಅಭ್ಯಾಸ ಮಾಡಿದ್ವಿ. ಈ ವಿಡಿಯೋ ಮಾಡುವಂಥ ಉದ್ದೇಶ ಏನಪ್ಪ ಅಂದರೆ ಇನ್ನು ವಿದ್ಯಾರ್ಥಿಗಳಿಗೆ ಏನು ಯೂನಿಟ್ ಟೆಸ್ಟ್ ನಡೀತಾವಲ್ಲ ಆ ಟೈಮಲ್ಲಿ ಪದೇ ಪದೇ ಕೇಳೋದ್ರ ಮೂಲಕ ರಿವಿಷನ್ ಆಗಲಿ, ಹೌದಾ? ಪದೇ ಪದೇ ಕೇಳೋದು ಅಥವಾ ಕೇಳ್ತಾ ಕೇಳ್ತಾ ಬರೆಯೋದು. ನೋಡ್ರಿ, ಇದು ಭಾಳ ಇಂಪಾರ್ಟೆಂಟು. ನೀವು ನಾನು ಆಡಿಯೋ ನೋಟ್ಸ್ ಮಾಡ್ತಾ ಇದ್ದೀನಿ, ಆ ಆಡಿಯೋ ನೋಟ್ಸನ್ನು ಕೇಳ್ತಾ ಕೇಳ್ತಾ ಬೇಕಾದರೆ ಭಾಳ ಸ್ಪೀಡ್ ಅನಿಸ್ತಾ ಇದೆ ಅಂದರೆ ಪಾಸ್ ಮಾಡಿರಿ, ಒಂದು ಕ್ವಶನ್ ಆದ ತಕ್ಷಣ ಪಾಸ್ ಮಾಡಿರಿ, ಹೌದಾ? ಅದರ ಆನ್ಸರ್ ನಾನು ಹೇಳಿದ್ದೀನಲ್ಲ, ಅದನ್ನು ಪಾಸ್ ಮಾಡೋದು, ಆ ಆನ್ಸರ್ ಏನು ಕೇಳ್ತಿಲ್ಲ ಅದೇ ಯಥಾವತ್ತಾಗಿ ಬರೆಯೋದು. ಇದರಿಂದ ಬಾಯಾಟ್ ಹಾಕೋ ಸಮಸ್ಯೆ ತಪ್ತದೆ, ಆಮೇಲೆ ಮೆಮೊರೈಸೇಷನ್ ಹೆಚ್ಚಾಗ್ತದೆ, ಮೆಮೊರಿ ಪವರ್ ನಿಮ್ದು ಹೆಚ್ಚಾಗ್ತದೆ, ಹೌದಾ? ಕೇಳ್ತಾ ಕೇಳ್ತಾ ಬರೆಯುವಂಥ ರೂಢಿಯನ್ನು ರೂಢಿಸ್ಕೊಳ್ರಿ. ಆಮೇಲೆ ಇದು ನಿಮಗೆ ಪ್ರಾಕ್ಟೀಸಿಗೆ ಹೆಲ್ಪ್ ಆಗಲಿ, ನಿಮ್ಮ ಫೇರ್ ಬರೀಲಿಕ್ಕೆ ಹೆಲ್ಪ್ ಆಗಲಿ ಅನ್ನೋ ದೃಷ್ಟಿಯಿಂದ ಈ ಆಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಇಡೀ ಟೆಕ್ಸ್ಟ್ ಬುಕ್ಕು ತಿಂಗಳು ಎರಡು ತಿಂಗಳಲ್ಲಿ ಏಯ್ತ್ ನೈನ್ ಟೆಂತ್ ಅಥವಾ ಏನೋ ಸಿಕ್ಸ್ ಟು ಟೆಂತ್ ಓದೋದು ಸಮಸ್ಯೆ ಆಗ್ತದೆ. ಅದು ಕೂಡ ಸೈನ್ಸ್ ಓದಬೇಕು, ಎಸ್ ಎಸ್ ಓದಬೇಕು, ಕನ್ನಡ ಓದಬೇಕು, ಹಿಂಗೆ ಎಲ್ಲ ಸಬ್ಜೆಕ್ಟ್ಗಳನ್ನು ಓದೋದ್ರಿಂದ ಏನಪ್ಪ ಅಂದರೆ ತುಂಬ ಟೈಮ್ ಬೇಕಾಗ್ತದೆ, ಅಷ್ಟು ಟೈಮ್ ಅವ್ರ ಹತ್ರ ಇರೋದಿಲ್ಲ. ಹಂಗಾರೆ ಶಾರ್ಟ್ಕಟ್ಟಾಗಿ ಆ ಚಾಪ್ಟ್ರಲ್ಲಿ ಏನು ಇಂಪಾರ್ಟೆಂಟ್ ಥೀಮ್ಸ್ ಅದಾವ, ಏನು ಇಂಪಾರ್ಟೆಂಟ್ ಟರ್ಮ್ಸ್ ಅದಾವ, ಶಾರ್ಟಾಗಿ ಕ್ವಶನ್ ಆನ್ಸರ್ಸ್ ನೋಡ್ಕೊಂಡ್ಬಿಟ್ರೆ ಗೊತ್ತಾಗ್ತಾವ ಅನ್ನೋಂಥ ದೃಷ್ಟಿಯಿಂದ ಇದನ್ನು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಓಕೆನಾ? Thank you, thank you so much.